ಹಾಸನ ಜಿಲ್ಲೆಯ ಅರಕಲಗೂಡಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯುತ್ತಿದ್ದು, ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ನಾವು ಪ್ರತಿಜ್ಞೆ ಮಾಡುತ್ತಿದ್ದೇವೆ, ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ.
ಸರ್, ನಂದು ಗಡಿಯಾರ ವ್ಯಾಪಾರ ಮತ್ತು ಬಟ್ಟೆ ವ್ಯಾಪಾರ ಮಾಡ್ತೀನಿ ಬೀದಿ ಬದಿಯಲ್ಲಿ.
ದೂರದರ್ಶನದೊಂದಿಗೆ ಫಲಾನುಭವಿ ನದೀಮ್, ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಬಟ್ಟೆ ವ್ಯಾಪಾರವನ್ನು ಹೆಚ್ಚಿಸಿಕೊಳ್ಳಲು ಸಹಾಯವಾಯಿತು ಎಂದರು.
ಕೇಂದ್ರ ಸರ್ಕಾರದಿಂದ ಯೋಜನೆ ಇದರಿಂದ ನಾನು ಲೋನ್ ತೊಗೊಂಡೆ ಮುನ್ಸಿಪಾಲ್ಟಿಯಿಂದ. ಮೊದಲು 10,000 ರೂಪಾಯಿ ತೊಗೊಂಡೆ. ಅದಾದ ನಂತರ ತೀರ್ಸಾದ್ಮೇಲೆ 20,000 ರೂಪಾಯಿ ಕೊಟ್ಟರು. ಅದಾದಮೇಲೆ 50,000 ರೂಪಾಯಿ ತೊಗೊಂಡು ವ್ಯಾಪಾರ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್. ಹೊರಗಡೆ ಬಡ್ಡಿ ಸಾಲ ಮಾಡೋಕ್ಕಿಂತ ಮುನ್ಸಿಪಾಲ್ಟಿ ಲೋನ್ ತೊಗೊಂಡು ಕೇಂದ್ರ ಸರ್ಕಾರದಿಂದ ಒಂದು ಉಪಯೋಗ ಮಾಡ್ಕೋತಾ ಇದ್ದೀನಿ ಸರ್. ನಾನು ಮುಂಚೆ ಬೇರೆ ಕಡೆ ಬಡ್ಡಿ ಸಾಲ ಮಾಡಿ ಸಾಲ ತೀರ್ಸೋಕ್ಕಾಗದೇ ಇನ್ನೊಂದು ಕಡೆ ಸಾಲ ಮಾಡ್ತಿದ್ದೆ. ಈಗ ಆ ಥರ ಏನಿಲ್ಲ. ಕೆನರಾ ಬ್ಯಾಂಕಿಂದ ಲೋನ್ ಕೊಡ್ತಾ ಇದ್ದಾರೆ, ಮುನ್ಸಿಪಾಲ್ಟಿ ಸಹಕಾರ ಮಾಡಿ ಈಗ ತೊಗೊಂಡು ನೆಮ್ಮದಿಲಿ ಅಲ್ಲೇ ಕಟ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಏನಿಲ್ಲ, ತಿಂಗ್ಳಿಗೆ ಒಂದ್ಸಲಿ ನಮ್ಮ ಅಕೌಂಟಿಗೆ ದುಡ್ಡು ಹಾಕೋಬೋದು.
ನಮಗೆ ಮುನ್ಸಿಪಾಲ್ಟಿ ಕಡೆಯಿಂದ ಕೇಂದ್ರ ಸರ್ಕಾರದಿಂದ 10,000 ರೂಪಾಯಿ ಲೋನ್ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ ಮೇಡಮ್ ಅವರು, ಚೀಫ್ ಆಫೀಸರು.
ಮತ್ತೋರ್ವ ಫಲಾನುಭವಿ ಕುಮಾರಿ, ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಬೀದಿ ಬದಿಯಲ್ಲಿ ಬಟ್ಟೆ ವ್ಯಾಪಾರ ಮಾಡುತ್ತಿದ್ದೇನೆ ಎಂದು ಹೇಳಿದರು.
ಅದನ್ನು ಇವಾಗ ನಾವು ತೀರಿಸಿ ಮತ್ತೆ 20,000ಕ್ಕೆ ಹಾಕಬೇಕು ಅರ್ಜಿ ಅಂದ್ಕೊಂಡಿದ್ದೀವಿ. ಇದರಿಂದ ನಮಗೆಲ್ಲ ಅನುಕೂಲ ಆಗಿದೆ. ಹಾಗಾಗಿ ನಮಗೆ ಲೋನಲ್ಲಿ ಯಾವುದೂ ತೊಂದರೆ ಇಲ್ಲ. ಲೋನ್ ತಗೊಂಡು ತಿಂಗಳ ತಿಂಗಳ ನಾವು ಕಟ್ಕೊಂಡು ಹೋದರೆ, ಹೋಗಿ ಕಟ್ಟೋಕ್ಕಾಗಲಿಲ್ಲ ಅಂದರೆ ನಾವು ಫೋನ್ಪೇ, ಗೂಗಲ್ ಪೇ ಯಾವ್ದಾದ್ರು ಮಾಡಿ ನಾವು ಕಟ್ಕೊಂಡ್ರೆ ನಮಗೆ ಒಳ್ಳೆಯದು. ಹಂಗಾಗಿ ನಾವು ಲೋನ್ ತಗೊಂಡ್ಮೇಲೆ ನಾವು ಕರೆಕ್ಟು ಮಂತ್ಲಿ ಮಂತ್ಲಿ ಕಟ್ಕೊ ಹೋದರೆ ಅದು ನಮಗೆ ಸರ್ಕಾರದಿಂದ ಒಳ್ಳೆ ಉಪಯೋಗ ಐತೆ.